ಒಂದು ತಿಂಗಳು ಕನ್ನಡ ಚಿತ್ರರಂಗ ಬಂದ್. ಸ್ಟಾರ್ ನಟರ ಸಿನಿಮಾಗಳಿಲ್ಲದ ಚಿತ್ರಮಂದಿರ ಖಾಲಿ ಖಾಲಿ. ಕಲರ್ಫುಲ್ ಲೋಕದಲ್ಲಿ ಆವರಿಸಿದೆ ಕಗ್ಗತ್ತಲು. ಕೆಜಿಎಫ್ ಸಿನಿಮಾ ಬಿಡುಗಡೆಯಾದ ಮೇಲೆ ಕನ್ನಡ ಚಿತ್ರರಂಗವನ್ನ ನೋಡುವ ರೀತಿ ಭಿನ್ನವಾಗಿದೆ. ಇಲ್ಲಿ ಬರುವ ಸಿನಿಮಾಗಳ ಮೇಲೆ ಎಲ್ಲರ ಗಮನ ನೆಟ್ಟಿದೆ. ಕನ್ನಡ ಚಿತ್ರರಂಗದ ಸುವರ್ಣಯುಗ ಆರಂಭ ಎಂದು ಎಲ್ಲರೂ ಬಡಾಯಿ ಕೊಚ್ಚಿಕೊಳ್ಳುತ್ತಿರುವಾಗಲೇ ಚಿತ್ರರಂಗಕ್ಕೆ ಕಗ್ಗತ್ತಲು ಆವರಿಸಿದೆ. ಕರಾಳ ದಿನಗಳನ್ನ ಚಿತ್ರರಂಗ ಕಾಣ್ತಾ ಇದೆ. ಇದೀಗ ಚಿತ್ರಮಂದಿರದ ಬಾಗಿಲು ಮುಚ್ಚುವ ಪರಿಸ್ಥಿತಿಗೆ ಬಂದು ನಿಂತಿದೆ. ಕನ್ನಡ ಚಿತ್ರರಂಗ 9 ದಶಕದ ಸಂಭ್ರಮವನ್ನ ಹೆಮ್ಮೆಯಿಂದ ಸಂಭ್ರಮಿಸುತ್ತಿರುವ ಕಾಲಘಟ್ಟದಲ್ಲಿ ಕರಾಳ ಸುದ್ದಿಯೊಂದು ಕೇಳಿಬಂದಿದೆ. ಚಿತ್ರಮಂದಿರಗಳು ಸಿನಿಮಾಗಳಿಂದ ಜನರಿಂದ ತುಂಬಿ ನಲಿಯುತ್ತಿದ್ದ ಕಾಲಗಳು ನಿಧಾನವಾಗಿ ಮಾಯವಾಗ್ತಿದೆ. ವಾರಕ್ಕೆ ಗೊಂಚಲು ಗೊಂಚಲು ಸಿನಿಮಾ ಬಿಡುಗಡೆಯಾದರೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲವಾಗಿದೆ. ಚಿತ್ರಮಂದಿರಕ್ಕೆ ಜನ ಬರಲು ರೆಡಿಯಿಲ್ಲ. ಪರಿಣಾಮ ಚಿತ್ರಮಂದಿರಗಳು ನಷ್ಟದಲ್ಲಿವೆ. ಇಂದು ಅನೇಕ ಚಿತ್ರಮಂದಿರಗಳು ಆದಾಯವಿಲ್ಲದೆ ಒಂದೊಂದಾಗಿ ಬಾಗಿಲು ಮುಚ್ಚುತ್ತಿವೆ. ಈ ಎಲ್ಲವನ್ನ ಗಮನಿಸಿರುವ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದಷ್ಟು ದಿನಗಳ ಮಟ್ಟಿಗೆ ಸಿನಿಮಾ ರಿಲೀಸ್ ನಿಲ್ಲಿಸಲು ಆಲೋಚಿಸಿದೆ. ಚಿಕ್ಕಪುಟ್ಟ ನಟರ ಸಿನಿಮಾಗಳನ್ನ ಜನ ನೋಡಲು ಥಿಯೇಟರ್ಗೆ ಬರ್ತಿಲ್ಲ. ಸ್ಟಾರ್ ನಟರು ಒಂದು ಸಿನಿಮಾಗೆ 3-4 ವರ್ಷ ತೆಗೆದುಕೊಳ್ತಿದ್ದಾರೆ. ಹೀಗಾದ್ರೆ ಚಿತ್ರಮಂದಿರಗಳ ಗತಿಯೇನು, ಚಿತ್ರರಂಗದ ಗತಿಯೇನು ಅನ್ನೋದು ವಾಣಿಜ್ಯ ಮಂಡಳಿಯ ಪ್ರಶ್ನೆ. ಸ್ಟಾರ್ ನಟರುಗಳು ವರ್ಷಕ್ಕೆರಡು ಸಿನಿಮಾ ಮಾಡಿದರೆ ಸಿನಿಮಾವನ್ನೇ ಉಸಿರಾಗಿಸಿ ಜೀವನ ಮಾಡ್ತಾ ಇರುವ ಎಷ್ಟೋ ಕುಟುಂಬಗಳು ನಿರಾಳವಾಗಲಿವೆ ಅನ್ನೋದು ಫಿಲ್ಮ್ ಚೇಂಬರ್ ವಾದ. ಇದಕ್ಕಾಗಿ ವಿಧಿ ಇಲ್ಲದೆ ಇಂತಹದ್ದೊಂದು ಕಠಿಣ ನಿರ್ಧಾರಕ್ಕೆ ಮುಂದಾಗಿದೆ ವಾಣಿಜ್ಯ ಮಂಡಳಿ. ಈ ನಿರ್ಧಾರಕ್ಕೆ ನಿರ್ಮಾಪಕರು, ವಿತರಕರು, ಕಲಾವಿದರು ಯಾವ ರೀತಿ ಸಾಥ್ ನೀಡ್ತಾರೆ ಕಾದು ನೋಡಬೇಕು. ಎಲ್ಲರಿಂದ ಒಮ್ಮತದ ನಿರ್ಧಾರ ಬಂದರೆ 2 ವಾರವೋ ಒಂದು ತಿಂಗಳೋ ಚಿತ್ರಮಂದಿರಗಳು ಬಂದಾಗಲಿವೆ. ಸುವರ್ಣ ಘಳಿಗೆಗಳಿಗೆ ಸಾಕ್ಷಿಯಾಗಿದ್ದ ಚಿತ್ರರಂಗ ಇಂತಹದ್ದೊಂದು ಹಂತಕ್ಕೆ ತಲುಪಿದೆ ಎಂದರೆ ಚಿತ್ರರಂಗಕ್ಕಂಟಿದ ಕಪ್ಪು ಚುಕ್ಕೆಯಲ್ಲವೇ?